Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ನನ್ನ ಮನಿ ಸೇವಿಂಗ್ ಟಿಪ್ಸ್, ನಾನು ಯಾವ್ಯಾವ ಥರ ಮನಿ ಸೇವಿಂಗ್ ಟಿಪ್ಸ್ ನಿಮಗೆ ಕೊಡ್ತೀನಿ ಅಂತ. ನೀವು ಬೇಗ 11 ಗಂಟೆ ಒಳಗಡೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬನ್ನಿ. 11 ಗಂಟೆ ಒಳಗಡೆ ನನ್ನ ವಿಡಿಯೋ ಅಪ್ಲೋಡ್ ಆಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ, ನನ್ನ ಮಗ ಇವತ್ತು ಬಂದು ಅವನಿಗೆ ಪ್ರೈಸಸ್ ಕೊಟ್ಟರು. ಓದೋದ್ರಲ್ಲಿ ಮತ್ತು ಸ್ಪೋರ್ಟ್ಸಲ್ಲಿ ಎಲ್ಲದರಲ್ಲೂ ನಂಬರ್ 1 ಆಗಿರ್ತಾನೆ. ನಂಗೆ ಅದು ತುಂಬ ಸಂತೋಷ. ನೆಕ್ಸ್ಟ್ ಬಂದೀಗ ಮನಿ ಸೇವಿಂಗ್ ಬಂದು ನಾವು ಯಾವ ಥರ ಹುಷಾರಾಗಿರಬೇಕು ಅಂತ ನಾನು ಪ್ರತಿ ಸರಿ ಪ್ರತಿ ವೀಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇರ್ತೀನಿ. ಆದಷ್ಟು ಚಿಕ್ಕಣ ಮಾಡಿ ಅಂತ ಹೇಳ್ಕೊಡ್ತಾ ಇರ್ತೀನಿ ಫ್ರೆಂಡ್ಸ್. ಇವಾಗ ಇನ್ನೊಂದು ಟ್ರಿಕ್ಸ್ ಫಾಲೋ ಮಾಡಿ. ನೀವು ಪ್ರತಿನಿತ್ಯ ನಿಮ್ಮದಲ್ಲ ಅಂದ್ಬಿಟ್ಟು ಎತ್ತಿಕ್ಬೇಕು ಅಂದರೆ ನೀವು ಕರೆಕ್ಟಾಗಿ 6 ಗಂಟೆಗೆ ಎದ್ದು ನೀವೇನು ಮಾಡಿ ಅಂದರೆ ನಿಮ್ಮ ಹಣದ ನೋಟನ್ನು, ನಿಮ್ಮ ದುಡ್ಡಿನ ನೀವಿಟ್ಟಿರ್ತಕ್ಕಂಥ ಪ್ಲೇಸ್, ಆ ದುಡ್ಡಿನ ನೋಟನ್ನು ಪ್ರತಿನಿತ್ಯ ನೋಡ್ಕೊಳ್ಳಿ. ಇದು ಖಾಲಿ ಆಗಬಾರ್ದು, ಇದ್ರ ಜೊತೆ ಇನ್ನೂ 1 to double triple ಆಗಬೇಕು ಅಂತೇಳ್ಬಿಟ್ಟು ನಿಮಗೆ ನೀವೇ ಒಂದು ದುರಾಸೆ ಅನ್ನೋದು ಬೆಳೆಸ್ಕೊಳ್ಳಿ. ದುರಾಸೆ ಪಡೋದು ತಪ್ಪಲ್ಲ, ಯಾವುದ್ರ ಮೇಲೆ ಪಡಬೇಕು ಅನ್ನೋದು ಅದು ಬಂದು ನಾವು ತುಂಬ ಯೋಚನೆ ಮಾಡಬೇಕು. ಒಳ್ಳೆ ರೀತಿಯಲ್ಲಿ ದುರಾಸೆ ಪಡೋದು ಯಾವತ್ತೂ ತಪ್ಪಲ್ಲ ಫ್ರೆಂಡ್ಸ್, ಅದು ಕೆಟ್ಟದು ಅಲ್ಲ. ನೀವು ಬಂದು ಪ್ರತಿನಿತ್ಯ ನಾವು ಯಾವ ಥರ ದುಡ್ಡನ್ನು ಸಂಪಾದಿಸ್ಬೇಕು, ಏನು ಮಾಡಬೇಕು ಅಂತ ನಿಮ್ಗೆ ಆ ಥರ ವೈರಾಗ್ಯ ಬರಬೇಕು. ನಿದ್ದೆ ಕೆಡಬೇಕು. ನೀವು ಫಸ್ಟ್ ಆಫ್ ಆಲ್ ನಿದ್ದೆ ಅನ್ನೋದು ಕೆಟ್ಟು ನೀವು ಥಿಂಕ್ ಮಾಡಬೇಕು. ನಮಗೆ ನಾವು ಮೇಲ್ ಬರಬೇಕು, ನಾವು ಹುಷಾರಾಗಿರಬೇಕು, ಮುಂದೆ ಫ್ಯೂಚರ್ ಹೆಂಗೆ, ನಮ್ಮ ಮಕ್ಕಳ ಜೀವನ ಹೆಂಗೆ, ನಾವು ಹೆಂಗೆ, ಈ ಸಾಲಗಳಿಂದ ಬಿಡುಗಡೆ ಆಗೋದು ಯಾವ ಥರ ಅಂತ ನೀವು ನಿದ್ದೆ ಒಂದು ದಿವಸ ನೀವು ತಲೆ ಫುಲ್ಲು ಕೆಡಿಸ್ಕೊಂಡು ನಿದ್ದೆ ಮಾಡೋಕ್ಕೆ ಹೋಗಬೇಡಿ. ಅದನ್ನೇ ಆಲೋಚನೆ ಮಾಡ್ತಾನೇ ಇರಿ. ನಿದ್ದೆ ಮಾಡ್ದಿರನೇ ನಿಮ್ಮ ಬ್ರೈನ್ಗೆ ಕೆಲಸ ಕೊಡಿ. ನಿಮ್ಮ ಬ್ರೈನ್ಗೆ ಕೆಲಸ ಕೊಟ್ಟು ನೀವೇನು ಮಾಡಿ ಆಲೋಚನೆ ಮಾಡ್ತಾಯಿರಿ. ನಾವು ಯಾವ ಥರ ಮನಿ ಸೇವಿಂಗ್ ಮಾಡಬೇಕು, ಯಾವ ಥರ ಹುಷಾರಾಗಿರಬೇಕು, ಹಿಂಗೆ ಇದು ನಮ್ಮ ಜೀವನ ಹೆಂಗಪ್ಪ ಅಂತ ಭಯಪಡಿ. ಬರ್ತಕ್ಕಂಥ ಫ್ಯೂಚರ್ ಅಂದರೆ ಬರ್ತಕ್ಕಂಥ ಕಠಿಣ ದಿನಗಳನ್ನ ನೆನೆಸ್ಕೊಂಡು ಭಯಪಡಿ. ಆಗ ನಿಮ್ಮ ಜೀವನದಲ್ಲಿ ಒಂದು ಪ್ರಕಾಶ ಅನ್ನೋದು ಖಂಡಿತ ಹುಟ್ಟುತ್ತೆ. ಪೀಸ್ಫುಲ್ ಆದಂತಹ ಪ್ರದೇಶ, ಯಾರೂ ಇರಬಾರ್ದು ಫ್ರೆಂಡ್ಸ್, ಒಂಥರ ನಿರ್ಜನ ಪ್ರದೇಶ, ಆ ಥರ ಜಾಗದಲ್ಲಿ ಕೂತ್ಕೊಂಡು ನಿಮಗೆ ನೀವೇ ಯೋಚನೆ ಮಾಡಿಕೊಂಡು ನಿಮಗೆ ನೀವೇ ಥಾಟ್ ಮಾಡಿಕೊಂಡು ಕೂತ್ಕೊಳ್ಳಿ. ನಿಮ್ಮ ಬ್ರೈನ್ ಬಂದು ಪ್ರಶಾಂತವಾಗುತ್ತೆ, ನೈಟ್ರಿಕ್ ಆ್ಯಸಿಡ್ ರಿಲೀಸ್ ಆಗುತ್ತೆ. ನಮ್ಮ ಬ್ರೈನಲ್ಲಿ ನೈಟ್ರಿಕ್ ಆ್ಯಸಿಡ್ ಬಂದು ರಿಲೀಸ್ ಆಗುತ್ತೆ. ಆಗ ಬಂದು ನಮ್ಮ ಬ್ರೈನ್ ಬಂದು ಚೆನ್ನಾಗಿ ಚುರುಕಾಗಿ ಕೆಲಸ ಮಾಡುತ್ತೆ. ನೀವು ಈ ಥರ ಬಂದು ಆಲೋಚನೆ ಮಾಡಿಕೊಂಡು ಈ ಥರನೇ ಥಿಂಕ್ ಮಾಡಿಕೊಂಡು ನೀವಿದ್ದರೆ ಖಂಡಿತ ನಿಮ್ಮ ಮನಸ್ಸಲ್ಲಿ ಒಂದು ವೈರಾಗ್ಯ ಅಂತ ಹುಟ್ಟುತ್ತೆ. ಆಗ ಬಂದು ನೀವು ಸೂಪರಾಗಿ ಮನಿ ಸೇವಿಂಗ್ ಮಾಡಲು ನೀವೇ ಸುಮ್ಮನೆ ಇದ್ರೂ ನಿಮ್ಮ ಆತ್ಮ, ನಿಮ್ಮ ಮನಸ್ಸು, ನಿಮ್ಮ ಜ್ಞಾನ, ನಿಮ್ಮ ಬ್ರೈನ್ ನಿಮ್ಮನ್ನು ಸುಮ್ಮನೆ ಇರೋಕ್ಕೆ ಬಿಡೋದಿಲ್ಲ. ಒಂದು ದಿವಸ ಫುಲ್ಲು ನೀವು ನಿದ್ದೆನೇ ಮಾಡೋಕ್ಕೆ ಹೋಗಬೇಡಿ. ನಿದ್ದೆ ಮಾಡ್ದಿರೋ ಥಿಂಕ್ ಮಾಡ್ತಾನೇ ಇರಬೇಕು ಫ್ರೆಂಡ್ಸ್. ಯಾವಾಗೂ ಅಷ್ಟೇ. ನಾನು ನಿಜ ಹೇಳಬೇಕು ಅಂದರೆ ನಿಮಗಾದ್ರೆ ನಾನು ಒಂದು ದಿವಸ ಹೇಳ್ತಾ ಇದ್ದೀನಿ, ನಾನು 3 ಡೇಸ್ 3 ದಿವಸ ನಿದ್ದೆ ಕೆಟ್ಟಿದ್ದೆ ಸ್ಟಾರ್ಟಿಂಗಲ್ಲಿ. ಯಾವ ಥರ ನಾವು ದುಡ್ಡು ಸಂಪಾದಿಸೋದು, ಯಾವ ಥರ ನಾವು ಹುಷಾರಾಗಿರೋದು, ನಮ್ಮ ಜೀವನದಲ್ಲಿ ಯಾವ ಥರ ನಾವು ಆಶಾಕಿರಣಗಳನ್ನ ಮೂಡಿಸೋದು, ಯಾವ ಥರ ಪೀಸ್ಫುಲ್ ಆದಂತಹ ನೆಮ್ಮದಿಯಾದಂತಹ ಜೀವನವನ್ನು ನಡೆಸೋದು, ಯಾವ ಥರ ಯಾವ ಥರ ಅಂತ ನಾನು ತುಂಬ ಥಿಂಕ್ ಮಾಡ್ತಾಯಿದ್ದೆ.
ಆ ಥಿಂಕ್ ಮಾಡಿದಾಗ ನನಗೆ ಒಳ್ಳೆಯ ಒಂದು ದಾರಿನೇ ಸಿಕ್ತು. ಆ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೀನಿ, ಗುರಿ ಮುಟ್ತಾ ಇದ್ದೀನಿ. ಅದೆಲ್ಲ ನಿಮಗೂ ಗೊತ್ತು, ಚೆನ್ನಾಗಿ ಗೊತ್ತು. ನೀವು ಅದೇ ಥರನೇ ಹುಷಾರಾಗಿರಿ. ಆಗ ನಾವು ಪೀಸ್ಫುಲ್ ಆದಂತಹ ಜೀವನ, ನೆಮ್ಮದಿಯ ಜೀವನವನ್ನು ನೋಡ್ಕೊಳ್ಳೋಕ್ಕೆ ಸಾಧ್ಯ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.